ವೀಕ್ಷಕರೇ, ಸದ್ಯ ಎಲ್ಲಿ ನೋಡಿದ್ರೂ ನಿತೀಶ್ ಕುಮಾರ್ ರೆಡ್ಡಿಯ ಹೆಸರೇ ಕೇಳಿಸ್ತಾ ಇದೆ. ಒಂದು ರಾತ್ರಿ ಕಳೆದು ಬೆಳಗಾಗುವಷ್ಟರ ಹೊತ್ತಿಗೆ ಈ 21 ವರ್ಷದ ಹುಡುಗ ಕ್ರಿಕೆಟ್ ಜಗತ್ತಿನ ಸ್ಟಾರ್ ಆಗಿಬಿಟ್ಟಿದ್ದಾನೆ. ಟೀಮ್ ಇಂಡಿಯಾ ಅಭಿಮಾನಿಗಳ ಪಾಲಿಗಂತೂ ಈತ ಒಂದು ರೀತಿ ಸೂಪರ್ ಹೀರೋ ಆಗಿಬಿಟ್ಟಿದ್ದಾನೆ. ಹಾಗಿದ್ರೆ ಈ nitish kumar reddy ಜೀವನದ ಅತ್ಯಂತ ಸ್ಫೂರ್ತಿದಾಯಕ ಕಥೆಯನ್ನು ನಿಮ್ಮ ಮುಂದಿಡುವ ಪ್ರಯತ್ನ ಮಾಡ್ತೀವಿ ನೋಡಿ. ಹೌದು, ಪ್ರತಿಷ್ಠಿತ ಮೆಲ್ಬೋರ್ನ್ ಕ್ರಿಕೆಟ್ ಅಂಗಳದಲ್ಲಿ ಇನ್ಮುಂದೆ 21 ವರ್ಷದ nitish kumar reddy ಹೆಸರು ಕೂಡ ರಾರಾಜಿಸಲಿದೆ. ಇದಕ್ಕೆ ಕಾರಣ ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ 8ನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದು ಬಾರಿಸಿದ ಅಮೋಘ ಶತಕ. ಮಗನ ಬ್ಯಾಟ್ನಿಂದ ಭರ್ಜರಿ ಸೆಂಚುರಿ ಮೂಡಿ ಬರ್ತಾ ಇದ್ದಂತೆ ಅತ್ತ MCG ಮೈದಾನದಲ್ಲಿ ಪಂದ್ಯ ವೀಕ್ಷಿಸ್ತಾ ಇದ್ದ nitish kumar reddy ಅವರ ತಂದೆ ಮುತ್ಯಾಲ ರೆಡ್ಡಿ ಬಿಕ್ಕಳಿಸಿ ಅಳ್ತಾ ಇದ್ರು. ಆದರೆ ಈ ಬಾರಿ ಮುತ್ಯಾಲ ರೆಡ್ಡಿ ಕಣ್ಣಿಂದ ಮೂಡಿ ಬಂದಿದ್ದು ಆನಂದ ಬಾಷ್ಪ. ಕುತೂಹಲಕಾರಿ ವಿಷಯ ಏನಂದ್ರೆ, nitish kumar reddy ಇಂದು ಈ ಸಾಧನೆಗೈಯಲು ಕಾರಣವಾಗಿದ್ದು ಕೂಡ ತಂದೆಯ ಕಣ್ಣೀರೇ. ಹೌದು, nitish kumar reddy ಅವರದ್ದು ಮಧ್ಯಮ ವರ್ಗದ ಕುಟುಂಬ. ತಂದೆ ಕಷ್ಟಪಟ್ಟು ಸರ್ಕಾರಿ ನೌಕರಿಯನ್ನ ಕೂಡ ಗಿಟ್ಟಿಸಿಕೊಂಡಿದ್ರು. ಇದರ ನಡುವೆ ಮಗನ ಕ್ರಿಕೆಟ್ ಪ್ರೀತಿಗೆ ಮುತ್ಯಾಲ ರೆಡ್ಡಿ ಬೆಂಬಲವಾಗಿ ನಿಂತಿದ್ರು. ಅದೃಷ್ಟವೋ ದುರಾದೃಷ್ಟವೋ ಗೊತ್ತಿಲ್ಲ, ಬಾಲ್ಯದಲ್ಲಿ ಮಗ ವೃತ್ತಿ ಜೀವನವನ್ನು ಆರಂಭಿಸ್ತಾ ಇದ್ದಂತೆ ಮುತ್ಯಾಲ ರೆಡ್ಡಿ ಅವರು ರಾಜಸ್ಥಾನಕ್ಕೆ ವರ್ಗಾವಣೆಗೊಂಡರು. ಆದರೆ ತಾನು ದೂರದ ರಾಜ್ಯಕ್ಕೆ ಹೋದರೆ ಮಗನ ಕ್ರಿಕೆಟ್ ಕರಿಯರ್ ಏನಾಗಲಿದೆ ಎಂಬ ಪ್ರಶ್ನೆ ಅವರಲ್ಲಿ ಮೂಡ್ತಾ ಇತ್ತು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಲು ಹಿಂದೆ ಮುಂದೆ ನೋಡಲಿಲ್ಲ. ಮಗನಿಗಾಗಿ ತನ್ನ ಸರ್ಕಾರಿ ಉದ್ಯೋಗಕ್ಕೆ ರಾಜೀನಾಮೆ ನೀಡಲು ಅವರ ತಂದೆ ನಿರ್ಧರಿಸಿಬಿಡ್ತಾರೆ. ಅಲ್ಲದೆ ಹೈದರಾಬಾದ್ನಲ್ಲೇ ಉಳಿದು ನಿತೀಶ್ ಕುಮಾರ್ ರೆಡ್ಡಿಯ ವೃತ್ತಿ ಜೀವನಕ್ಕೆ ಬೆನ್ನೆಲುಬಾಗಿ ನಿಲ್ತಾರೆ. ಆದರೆ nitish kumar reddy ಕ್ರಿಕೆಟನ್ನು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ಎಲ್ಲರಂತೆ ತಾನು ಕ್ರಿಕೆಟಿಗನಾಗಬೇಕು ಅಂತ ಅಭ್ಯಾಸವನ್ನು ನಡೆಸ್ತಾ ಇದ್ದ. ಆದರೆ ವಯಸ್ಸಿನ ಹುಡುಗಾಟಿಕೆಯೋ ಅಥವಾ ಇನ್ನೇನೋ ಗೊತ್ತಿಲ್ಲ, ಯಾವುದರ ಮೇಲೆಯೂ ಕೂಡ ಸ್ಥಿರತೆಯಂತೂ ಇರಲೇ ಇಲ್ಲ. ಆದರೆ ಅತ್ತ ಸರ್ಕಾರಿ ನೌಕರಿ ಕೈಬಿಟ್ಟದ್ರಿಂದ ಮುತ್ಯಾಲ ರೆಡ್ಡಿ ವರ್ಷದಿಂದ ವರ್ಷಕ್ಕೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತಾ ಬಂದರು. ಅದೊಂದು ದಿನ ಹಣಕಾಸಿನ ಸಮಸ್ಯೆಯ ಕಾರಣ ತಂದೆ ಅಳುತ್ತಿರೋದನ್ನು nitish kumar reddy ಕಣ್ಣಾರೆ ಕಾಣ್ತಾನೆ. ಆ ಒಂದು ಸನ್ನಿವೇಶ, ಅಪ್ಪನ ಆ ಒಂದು ಕಣ್ಣೀರು nitish kumar reddy ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವಂತೆ ಮಾಡುತ್ತೆ. ತನ್ನಿಂದ ಉಂಟಾದ ಎಲ್ಲ ಸಮಸ್ಯೆಗಳಿಗೂ ತಾನೇ ಪರಿಹಾರ ಕಂಡುಕೊಳ್ಬೇಕು ಅಂತ nitish kumar reddy ತೀರ್ಮಾನಿಸ್ತಾನೆ. ಇದಕ್ಕಾಗಿ ಕಠಿಣ ಅಭ್ಯಾಸದಲ್ಲಿ ಕೂಡ ತೊಡಗಿಸಿಕೊಳ್ತಾನೆ. ಒಂದಲ್ಲ ಒಂದು ದಿನ ಭಾರತದ ಪರ ಕಣಕ್ಕಿಳಿದು ತಂದೆಯ ಆಸೆಯನ್ನ ಈಡೇರಿಸಿಯೇ ತೀರ್ತೀನಿ ಅಂತ ಶಪಥವನ್ನು ಕೂಡ ಮಾಡ್ತಾನೆ. ಹದಿಹರೆಯದ ನಿತೀಶ್ ರೆಡ್ಡಿಯ ಈ ನಿರ್ಧಾರಗಳು ಆತನ ವೃತ್ತಿ ಜೀವನದ ಚಿತ್ರಣವನ್ನೇ ಬದಲಿಸಿಬಿಡ್ತು.
ತಂದೆಗಾಗಿ ಹೆಚ್ಚಿನ ಹೊತ್ತು ಅಭ್ಯಾಸವನ್ನು ಕೂಡ ಮಾಡಲಿಕ್ಕೆ ಆರಂಭಿಸ್ತಾನೆ. ಬ್ಯಾಟಿಂಗ್ ಜೊತೆ ಬೌಲಿಂಗ್ ಮಾಡಿಯೂ ಬೆವರಿಳಿಸ್ತಾನೆ. ವರ್ಷಗಳ ಅಂತರದಲ್ಲೇ ದಕ್ಷಿಣ ವಲಯದಲ್ಲಿ ಅತ್ಯುತ್ತಮ ಆಲ್ರೌಂಡರ್ ಆಗಿ nitish kumar reddy ಗುರುತಿಸಿಕೊಳ್ತಾನೆ. ಅಷ್ಟೇ ಸಾಕಾಯಿತು. 2023ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಫ್ರಾಂಚೈಸಿ 20 ವರ್ಷದ ನಿತೀಶ್ ಕುಮಾರ್ ರೆಡ್ಡಿಯನ್ನು ತಂಡಕ್ಕೆ ಆಯ್ಕೆ ಮಾಡಿಕೊಳ್ಳುತ್ತೆ. ಯುವ ಆಟಗಾರನ ಸಾಮರ್ಥ್ಯವನ್ನು ಗಮನಿಸಿ ಪ್ಲೇಯಿಂಗ್ 11ನಲ್ಲೂ ಕೂಡ ಸತತ ಅವಕಾಶವನ್ನು ನೀಡ್ತಾ ಬರುತ್ತೆ. ಆ ಬಳಿಕ nitish kumar reddy ಹಿಂತಿರುಗಿ ನೋಡಲೇ ಇಲ್ಲ. ಭಾರತ T20 ತಂಡಕ್ಕೆ ಆಯ್ಕೆಯಾಗ್ತಾರೆ. ಅಲ್ಲೂ ಕೂಡ ತನ್ನ ಸಾಮರ್ಥ್ಯವನ್ನು ತೆರೆದಿಟ್ಟ ಯುವ ಆಟಗಾರನನ್ನ ಟೀಮ್ ಇಂಡಿಯಾದ ಕೋಚ್ ಗೌತಮ್ ಗಂಭೀರ್ ಅವರು ಟೆಸ್ಟ್ ತಂಡಕ್ಕೂ ಕೂಡ ಕರೆತರ್ತಾರೆ. ಅದು ಕೂಡ ಪ್ರತಿಷ್ಠಿತ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ. ಚೊಚ್ಚಲ ಟೆಸ್ಟ್ ಸರಣಿಯಲ್ಲಿಯೇ ಅದ್ಭುತ ಪ್ರದರ್ಶನವನ್ನು nitish kumar reddy ಅವರು ಮಾಡ್ತಾರೆ. ಅನುಭವಿ ಆಸ್ಟ್ರೇಲಿಯಾ ಬೌಲರ್ಗಳ ವಿರುದ್ಧ ಸೆಟೆದು ನಿಲ್ಲುವ ಮೂಲಕ ಎಲ್ಲರ ಗಮನವನ್ನು ಸೆಳೆತಾರೆ. ಇದೀಗ ಮೆಲ್ಬೋರ್ನ್ ಮೈದಾನದಲ್ಲಿ ಚೊಚ್ಚಲ ಶತಕವನ್ನು ಕೂಡ ಸಿಡಿಸಿ nitish kumar reddy ಎಲ್ಲರ ಗಮನ ಸೆಳೆದಿದ್ದಾರೆ. ಈ ಶತಕದ ಬೆನ್ನಲ್ಲೇ nitish kumar reddy ಅವರ ತಂದೆ ಮತ್ತೆ ಕಣ್ಣೀರು ಹಾಕಿದ್ದಾರೆ. ಆದರೆ ಈ ಬಾರಿ ನಿತೀಶ್ ನೋಡಿದ್ದು ತಂದೆಯ ಆನಂದ ಬಾಷ್ಪವನ್ನು ಎಂಬುದು ವಿಶೇಷ. ಈ ಥರದ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.